ಅವ್ರು ನನಗೆ ಏನೇನೋ ಅನ್ನಕತ್ತಾರೆ, ನೀವು ಸುಮ್ಮನೆ ನಿಂತ್ಬಿಟ್ಟಲ್ಲ.
Cool cool cool.
ಇವನು ತಿಕ್ಕವನ ಬಂದ್ ನಡಿಯವನ ಅವನತ್ತ ತಿಕ್ಕವ ತಿಕ್ಕವನ ಅವನ್ ತಿಕ್ಕನಿ.
Love you,
ಏ ಮಾರ್ರೆ, ಎಳತ್ತಾಲೆ ಕಡೆ ಅವನು ಕೊಬ್ಬರಿ ತುರಿದಂಗ ತುರಿದು ಬಿಡ್ತೀನಿ ಅವನು.
ಯಾಕ?
ಏ ಏನ್ ತುರಿಂಗಿಲ್ಲ, ನಥಿಂಗ್.
ಅಮೆರಿಕದಲ್ಲಿ ದೊಡ್ಡ ಬಿಸ್ನೆಸ್ ಓಪನ್ ಮಾಡಿದ್ದೇನೆ.
ಹಾ,
ಅದರ ಲಾಭ ಹೊರತು ನಷ್ಟವನ್ನುವುದೇ ಇಲ್ಲ. ಗಳಿಸಿ ಗಳಿಸಿ 60 ಎಕರೆ ಅಂದ್ರೆ 60 ಎಕರೆ ಜಾಗವನ್ನ ಖರೀದಿ ಮಾಡಿದ್ದೇನೆ.
ಅಮೆರಿಕದಾಗ 60 ಎಕರೆ ಭೂಮಿ ಖರೀದಿ ಮಾಡ್ಯಾನ ಇವ.
ಸುಮ್ಮನೆ
ಏ ದೊಡ್ಡ ಸೀಮವು
ಯಾಕೆ?
ಬಿಡಬೇಡ ಅವನವನು, ಮಡಿಚಿ ಬಾಯ ಹಾಕೊಂಬಿಡವನ. ನಿನ್ನ ಹೊಡೆತಕ್ಕೊಂದು ಮೂರು ತುತ್ತು ಹಾಕ ನೋಡವ.
ಸತ್ಗಿತ್ತು ಹೋದನ್ ದೇವ.
ಆ 60 ಎಕರೆ ಜಾಗದಲ್ಲಿ ಫ್ಯಾಕ್ಟರಿನ ಕಟ್ಟಿದ್ದೇನೆ. ಆ ಫ್ಯಾಕ್ಟರಿಯಲ್ಲಿ ದೊಡ್ಡ ದೊಡ್ಡ ಟ್ಯಾಂಕನ್ನ ನಿರ್ಮಾಣ ಮಾಡಿದ್ದೇನೆ. ನಗರದಲ್ಲಿರುವಂತಹ ಸಣ್ಣ ಸಣ್ಣ ಸೆಪ್ಟಿಕ್ ಟ್ಯಾಂಕ್ ತಂದು ಈ ದೊಡ್ಡ ಟ್ಯಾಂಕಿಗೆ ಡಂಪ್
ಜಂಪ್ ಮಾಡಿ ಎಷ್ಟು ತಾಸು ಮುಳುಗುತ್ತೆ ಅದ್ರಾಗ?
ಜಂಪ್ ಮಾಡಿ ಮುಳುಗೋದಲ್ಲದು, ಡಂಪ್. ಊರಾಗಿನ ಹೊಲಸೆಲ್ಲ ತಂದು ಆ ದೊಡ್ಡ ಟ್ಯಾಂಕಿಗೆ ಸುರ್ತ.
ಓ ಸುರುತ್ತಾರ ಸುರುವಿಂದ.
ಸುರಿದ ನಂತರ ಗರ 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 ಗರ.
ಸಣ್ಣ ಆಗೈತ್ ಬಿಡದ, ಸಣ್ಣ ಆದ್ರೂ ಬಿಡುವಲ್ಲ ಅದನ್ನ.
ಅದನ್ನೇನ್ ಸಣ್ಣಂಗಿ ತಿರುಗಿಸಿ ಜ್ಯೂಸ್ ತೆಗಿತೀನಿಪ್ಪ?
ಇಲ್ಲಪ್ಪ, ಗ್ಯಾಸ್ ಉತ್ಪಾದಿಸ್ತೇನೆ.
ಗ್ಯಾಸ್.
ಓ ಗ್ಯಾಸು ಬಾಸು, ಆ ಗ್ಯಾಸ್ ಎಲ್ಲಿ ಬಿಡ್ತೀರಿ ಬಾಸು?
ನಿನ್ನ ಮೂಗಿನಲ್ಲಿ ಬಾಸು.
ಏ ನಿಂದು ಅದೃಷ್ಟ ಬಿಡ್ಲೆ.
ಏ ಎಲ್ಲಿ ಕಣ್ಣಗಿನ ಹಳ್ಳು ತೆಗೆದು ನೋಡಿನಿ, ಕಿವಿಗಿನ ಕುಂಕಣಿ ತೆಗೆದು ನೋಡಿನಿ, ಇವ ಮೂಗ್ನೆ ಗ್ಯಾಸ್ ಬಿಡು.
ಓ
ಆಮೇನ್ ಸಿಲಿಂಡರ್ ತಯಾರಿಸ್ತೇವೆ, ಸಿಲಿಂಡರ್.
ಓ ಸಿಲಿಂಡರ್
ಹಂಗ ಮಾಕುಟಕರ ಹೋಗು.
ಮುಂದ.
ಆ ಸಿಲಿಂಡರ್ಗಳನ್ನ ಮನೆ ಮನೆಗೆ ಹೋಗಿ ಹಂಚುತ್ತೇವೆ.
ಹ್ಞೂ
ಉಳಿದಿರುವಂತಹ ವೇಸ್ಟೇಜ್ ಗೊಬ್ಬರವನ್ನು ನಾವೇ ಸಾಕಿದ ಹಂದಿಗೆ ಹಾಕುತ್ತೇವೆ.
ಅಯ್ಯೋ, ಒಂದಿವಸ ಸಾಕಿ ನೆಂದು
ಒಂದಲ್ಲ ಎರಡಲ್ಲ 20,000.
20,002.
ಹಾ 20,000 ಅಲ್ಲಿ ಅದಾವು.
ಒಂದು ಇಂಡಿಯಾದ್ದು, ಇನ್ನೊಂದು ದಕ್ಷಿಣ ಆಫ್ರಿಕಾದ್ದು.
ಇಲ್ಲಿ ಒಂದು ಸುಂದರವಾದದ್ದು, ಒಂದು ರೋಗ ಹತ್ತಿದ್ದು.
ಆ ವೇಸ್ಟೇಜ್ ಗೊಬ್ಬರ ತಿಂದು ಹಂದಿ ಹೀಗೆ
ಇದೇನ್ ಬೇ ಜೋಕುಮಾರ್ ಕುಂತ ಕುಂತನಲ್ಲ, ಬಾರಿ ಬನ್ನಿನ ತುಳ್ಕೋ.
ವೇಸ್ಟೇಜ್ ಗೊಬ್ಬರನೆಲ್ಲ ತಿಂದು ಹಂದು ಹಿಂಗಕ್ಕವು.
ಅಪ್ಪ ಆಗುತ್ತೇವೆ. ಅಪ್ಪ
ಏಯ್ ಅಪ್ಪ ಲೋ, ನಿಮ್ಮ ಒಂದು ಅಪ್ಪ.
ತಪ್ಪಲ್ಲೋನೆ ಮೌನ ಅಪ್ಪ.
ಏ ಮಾರ್ಯ, ಇವ ಹಿಂಬರ್ಕಿ ಮಾಮಲೆ.
ಹಂದಿನ ಕಟ್ಟಿಬಿಡ್ಲ ಅದಕ್ಕೆ ಹಿಂಗ ಹಾಕಿ ಕಟ್ಟಿಬಿಡ್ಲ.
ಆ ಹಂದಿಗಳನ್ನು ಹೋಟೆಲ್ ಹೋಗಿ ಮಾರುತ್ತೇವೆ. ಅದರಲ್ಲಿ ಲಾಭ ಹೊರತು ನಷ್ಟವನ್ನುವುದೇ ಇಲ್ಲ.
ಕೋಟಿ ಕೋಟಿಗಳ ಒಡೆಯರಿವರು.
ಹೌದು,
ಅದಕ್ಕಾಗಿ ನಾನು ಇವರನ್ನ
ಎಷ್ಟು ಉದ್ದ ಐತಿ ಬೇ ಅದು. ಇದು
ರೀ ಲವ್.
ಇದು ಲವ್ ಅಲ್ಲ, ಲವ್. ಇದು ಅಯ್ಯಯ್ಯ ಹೋದ್ ಬಿಡ. ಮಾವ ಏನೇನು ಹೇಳ್ದವ, ದೊಡ್ಡದೊಂದು ಟ್ಯಾಂಕ್ ಇರ್ತೈತೆ ಅಂತೆ, ಅದ್ರಾಗ ಜಂಪ್ ಮಾಡ್ತಾನಂತೆ, ಕೂತೊಂದು ಗರ ಗರ ತಿರ್ಸ್ತಾನಂತೆ, ರಾಂಡಿ ಎಲ್ಲ ಮಕ್ಕಳಿಗೆ ಸಿಡಿತೈತೆ ಅಂತ. ಅದೇನನ್ನ ತಿಳಿಸಿ ನನ್ನ ಕರ್ಕೊಂಡು ಹೋಗ್ರಿ, ನಾನು ಬರ್ತೀನಿ.
ಐಸೆ ಜಾನ್, ನಿನಗೆ ನಾನು ಬಹಳ ಬಹಳ ಶಿಂಬಳ ಕೊಡುತ್ತೇನೆ.
ಏನ್ ಕೆಂಪು ಮಾವ?
ನಿನಗೆ ಬಹಳ ಬಹಳ ಶಿಂಬಳ ಕೊಡುತ್ತೇನೆ, ಶಿಂಬಳ.
ಪುಣ್ಯ ಮಾಡಿಯಪ್ಪ, ಇಸ್ಕೊಳು.
ಇಲ್ಲಿಂದ ಅಲ್ಲಿಗೆ ಹೋಗಿ ಇವ್ನು ಸಿಂಬಳ ಇಸ್ಕೊಂಬ. ಇವನ ಹಿಂಗದಾನೆ, ಇವನ್ ಸಿಂಬಳ ಹೆಂಗಿರ್ಬಾರ್ದು. ನಾನ ಒಂದ್ 2 ಕಿಲೋ ಕೊಡ್ತೀನಿ ತಡಿ.
ಕೊಡು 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 ಕೊಡು
ಮಣಿ ಮಣಿ ಮಣಿ.
ಸಾಂಬಳ.
ಸಂಬಳಕ್ಕೆ ಸಿಂಬಳ ಅಂತ ನಾನೇ ಸಿಂಬಳಿಲೆ ಹೊಡೆದು ಸಾಯಿಸ್ಬಿಡ್ತೀನಿ.
ಇಂಗ್ಲಿಷ್ ಮಾತಾಡ್ತಾರೆ.
ಅಯ್ಯಯ್ಯೋ,
ಇಂಡಿಯಾದಲ್ಲಿ ಯಾರು ಇದನ್ನ
ಏ ಆ ಕಡೆ ನಿಲ್ಕಲ್ಲ, ಆ ಕಡೆಗೆ ಬಾಯಿಗಿಡ್ತಾನ ನೋಡಿ. ಇಲ್ಲಿ ನಿಲ್ಕ, ಇಲ್ಲಿ ನಿಲ್ಕ.
ಇಂಡಿಯಾದಲ್ಲಿ ಯಾರು ಇದನ್ನ ಒಳ್ಳೆಯದಕ್ಕೆ ಉಪಯೋಗಿಸುವುದಿಲ್ಲ.
ಮಾರ್ಯ. ಅವನ ಉದ್ಯೋಗ ಗೊತ್ತಾತೇನು?
ಏನ
ಹೊಲಸು ತುಂಬವಲೇ ಇವ.
ಏ ಯಾಕ ಮೋಸ ಹೋದ ಬೇ, ನೀ ಮೋಸ ಹೋದ ಅಲ್ಲಿ ಬೇರೆ.
ಯಾಕ?